ಕರ್ತನಲ್ಲಿ ಪ್ರಿಯರೇ, ನಾವೆಲ್ಲರೂ ಕ್ರಿಸ್ಮಸ್ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಿ ನಮ್ಮ ಬಂಧು ಬಳಗಗಳ ಜೊತೆ ಸಂಭ್ರಮದ ಹೊಸ ವರ್ಷಕ್ಕೆ ಕಾಯುತ್ತಿರುವ ನಾವು ಈ ವರ್ಷಾಂತ್ಯಕ್ಕೆ ಬಂದಿರುವ ನಮಗೆ ಕರ್ತನ ಶಾಶ್ವತವಾದ ಕೃಪೆಯಿಂದ ಸ್ತುತಿಸಿ ಆರಾಧಿಸುವ ಆತನ ಸುವಾರ್ತೆಯನ್ನ ಹಂಚಿಕೊಳ್ಳುವ. ಕರ್ತನೆ, ಇಲ್ಲಿವರೆಗೂ ನಮ್ಮೊಂದಿಗಿದ್ದು ನಮ್ಮನ್ನು ನಿನ್ನ ಕೃಪೆಯಿಂದ ನಡೆಸಿ ಕಾಪಾಡಿದ್ದಿ. ಸ್ವರವೆತ್ತಿ ನಿನ್ನನ್ನು ಕೊಂಡಾಡುವವರಾಗಿದ್ದೇವೆ. ಅನಂತನಂತ ಸ್ತೋತ್ರಗಳೊಂದಿಗೆ ಸ್ವಾಮಿ, ಆಮೇನ್. ಪ್ರಿಯರೇ, ಎಲ್ಲರಿಗೂ ಪುಟ್ಟ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಬಾಯಲ್ಲಿ ಸದಾ ಇರುವ ವಾಕ್ಯ, ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು. ಕೀರ್ತನೆ 23:1. ಹೌದು, ಕ್ರಿಸ್ತನಲ್ಲಿ ಪ್ರಿಯರೇ, ಈ ಕೀರ್ತನೆ ತಪ್ಪಿ ಹೋದ ಕುರಿಯು ತನಗೋಸ್ಕರ ಪ್ರಾಣ ಕೊಟ್ಟ ಒಳ್ಳೆ ಕುರುಬನಿಗೆ ಸಿಕ್ಕಿದಾಗ ಆಡಿದ ಕೀರ್ತನೆಯಾಗಿದೆ. ದಾರಿ ತಪ್ಪಿ ದಣಿದು ಹೋಗಿದ್ದ ಕುರಿಗೆ ಬೆಟ್ಟಗಳನ್ನ ದಾಟಿ ತನ್ನ ಹಟ್ಟಿಗೆ ಸೇರುವಷ್ಟು ಬಲ ಇಲ್ಲದೆ ಇರುವಾಗ ಬಲಿಷ್ಠನಾದ ಕುರುಬನು ಅದನ್ನು ತನ್ನ ಹೆಗಲಿನ ಮೇಲೆ ಇಟ್ಟು ಸಂತೋಷದಿಂದ ಮನೆಗೆ ತರುವುದನ್ನ ನಾವು ನೋಡುವವರಾಗಿದ್ದೇವೆ. ಹೌದಲ್ವಾ ಪ್ರಿಯರೇ? ನಮ್ಮ ಬದುಕಿನ ಜಂಜಾಟಗಳಲ್ಲಿ, ನಾವು ಸೋತ ಕ್ಷಣಗಳಲ್ಲಿ ಆತನ ಧರ್ಮದ ಬಲಗೈ ನಮಗೆ ಆಸರೆಯಾಗಿ ಬಂದು ನಡೆಸಿರುವಂಥದ್ದು. ನಾವು ಸಂಪೂರ್ಣ ನಿತ್ರಾಣಗೊಂಡಾಗ ಆತನ ಆದರಣೆಯು ವಾಕ್ಯದ ಮೂಲಕ ಅಥವಾ ಪ್ರಾರ್ಥನೆಯ ಮೂಲಕ ಇಲ್ಲವೇ ಬಹಳ ಆಶ್ಚರ್ಯಕರವಾಗಿ ವ್ಯಕ್ತಿಗಳ ಮೂಲಕ ಕರ್ತನು ನಮ್ಮನ್ನು ಕಾದುಕೊಂಡಿರುವನಲ್ವೇ? ಆತನಿಗೆ ಸರ್ವಶಕ್ತಿ ಇದೆ. ಆತನೇ ನಮ್ಮನ್ನು ಎತ್ತಿ ಬಲಪಡಿಸುವನೆಂದು ಮಾತು ಕೊಟ್ಟಂತ ಕರ್ತನಾಗಿದ್ದಾನೆ. ಯೆಶಾಯ 63:9 ಓದುವುದಾದರೆ, ತನ್ನಲ್ಲಿನ ಮಮತೆಯಿಂದಲೂ ತಾಳ್ಮೆಯಿಂದಲೂ ಅವರನ್ನು ವಿಮೋಚಿಸಿ ಪುರಾತನ ಕಾಲದಿಂದಲೂ ಎತ್ತಿಕೊಂಡು ಹೊರುತ್ತಾ ಬಂದಿರುವವನಲ್ಲವೇ ಪ್ರೇಯರೇ? ಈ ವರ್ಷಾಂತ್ಯಕ್ಕೆ ಬಂದಿರುವ ನಮಗೆ ಆತನು ಕುರುಬನಾಗಿದ್ದು ಕಾಪಾಡಿದ್ದನ್ನು, ದಾಹ ಹಸಿವೆಗಳಲ್ಲಿ ತೃಪ್ತಿಪಡಿಸಿದ್ದನ್ನ ನೆನಪಿಸಿಕೊಳ್ಳುವಾಗ ಗರ್ಜಿಸುವ ಸಿಂಹವು ಎಷ್ಟೋ ವೇಳೆ ನಮ್ಮ ಮೇಲೆ ಬೀಳುವುದಕ್ಕೆ ಬಂದಾಗ್ಯೂ ನಮ್ಮನ್ನಾತನು ಕಾಪಾಡಿದ್ದನ್ನ ಜ್ಞಾಪಕ ಮಾಡಿಕೊಂಡು ಆತನು ಕೊಟ್ಟಿರುವ ಉತ್ತಮ ಕುರುಬನಿಗೆ ಸ್ತೋತ್ರದ ಗೀತವನ್ನ ಆಡೋಣ ಸದಾ ಕಾಲಕ್ಕೂ. ಪ್ರಿಯರೇ, ನಿಶ್ಚಯವಾಗಿಯೂ ನನ್ನ ಜೀವಮಾನದಲ್ಲೆಲ್ಲ ಶುಭವು ಕೃಪೆಯು ನಮ್ಮನ್ನು ಹಿಂಬಾಲಿಸುವವು. ನಾನು ಸದಾ ಕಾಲಕ್ಕೂ ಕರ್ತನ ಮಂದಿರದಲ್ಲಿ ವಾಸಿಸುವೆನು. ಅತಿ ಪರಿಶುದ್ಧ ಸ್ಥಳದಲ್ಲಿರುವ ನಮ್ಮ ಕರ್ತನೇ, ವರ್ಷಾಂತ್ಯಕ್ಕೆ ನಮ್ಮನ್ನು ಕರೆತಂದಿರುವುದಕ್ಕೆ ಅನಂತನಂತ ಸ್ತೋತ್ರಗಳೊಂದಿಗೆ ಅಪ್ಪ, ಮುಂದಿನ ದಿನಗಳೊಂದಿಗೆ ಹೊಸ ವರ್ಷದಲ್ಲಿಯೂ ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸು ಎಂಬುದಾಗಿ ಬೇಡಿ ಹೊಂದುವವರಾಗಿದ್ದೇವೆ ತಂದೆಯೇ, ಆಮೇನ್.